Hello, welcome back to the channel. Thank you ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಇವತ್ತಿನ ಟಾಪಿಕ್ 2026, 2026 ನಿಮ್ಮ ಜೀವನದಲ್ಲಿ ಹೊಸ ಬೆಳಕನ್ನು ಏನು ತಗೊಂಡು ಬರ್ತಾ ಇದೆ, what blessings you have, ಯಾವ ಆಶೀರ್ವಾದಗಳು ನಿಮಗೆ ಸಿಗ್ತಾ ಇದೆ, 2026 ಹೇಗಿದೆ ಅನ್ನೋದ್ರ ಬಗ್ಗೆ ಈ ಒಂದು ಟಾಪಿಕ್. ಈ ಒಂದು ಡೇಟ್ ಆಫ್ ಬರ್ತ್ ಪ್ರಕಾರನಾದರೂ ನೀವು ಚೂಸ್ ಮಾಡಬಹುದು ಅಥವಾ ಈ ಒಂದು ಆಬ್ಜೆಕ್ಟ್ ಪ್ರಕಾರನಾದರೂ ನೀವು ಚೂಸ್ ಮಾಡಬಹುದು. It's free will. Number 1 ಯಾರು ಚೂಸ್ ಮಾಡ್ತಾ ಇದ್ದೀರಾ, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿರಬಹುದು ಅಥವಾ ಈ ಪೆಂಡುಲಮ್ ನಿಮಗೆ ಅಟ್ರಾಕ್ಟ್ ಆಗ್ತಿರಬಹುದು. ನಂಬರ್ 2 ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿರಬಹುದು. ಇದು ಸ್ಟಡಿ ಆಯಿಲ್, ಬೇಕಾದವರು ಪರ್ಚೇಸ್ ಮಾಡಬಹುದು, ನನ್ನ ಹತ್ರ ಅವೈಲೇಬಲ್ ಇದೆ. ಸ್ಟಡಿ ಆಯಿಲ್ ನಿಮಗೆ ಅಟ್ರಾಕ್ಟ್ ಆಗ್ತಿದ್ರೆ ಇದನ್ನು ಚೂಸ್ ಮಾಡಬಹುದು. ನಂಬರ್ 3 ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಗ್ರೀನ್ ಅವೆಂಚರಿನ್ ಪೆನ್ಸಿಲ್ ನಿಮಗೆ ಅಟ್ರಾಕ್ಟ್ ಆಗ್ತಿದ್ರೆ ಈ ಒಂದು ಪೈಲ್ನ ಚೂಸ್ ಮಾಡಿ. ಇಷ್ಟೊತ್ತಿಗಾಗಲೇ ನೀವು ನಿಮ್ಮ ಪೈಲ್ನ ಚೂಸ್ ಮಾಡಿದ್ದೀರಾ ಅಂತ ನಾನು ಭಾವಿಸ್ತೀನಿ. ಇನ್ನೊಂದು ಬಿಗ್ ಅನೌನ್ಸ್ಮೆಂಟ್ ನಾನು ನಿಮಗೆ ತೊಗೊಂಡು ಬರ್ತಾ ಇದ್ದೀನಿ. ಜನವರಿಯಿಂದ ಟ್ಯಾರೋ ಕ್ಲಾಸಸ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇಂಟ್ರೆಸ್ಟ್ ಇರೋವಂಥವ್ರು what's up ನಂಬರ್ಗೆ ಮೆಸೇಜ್ ಮಾಡಿ ನೀವು ಜಾಯಿನ್ ಆಗ್ಬೋದು. 3 ಲೆವೆಲ್ಸ್ ಇರುತ್ತೆ. Basic, level 1 basic, level 2 advance, level 3 profession, 3 levels ಇರುತ್ತೆ. ಸೊ ಜನವರಿಯಿಂದ ಕ್ಲಾಸಸ್ನ ಶುರು ಮಾಡ್ತಾ ಇದ್ದೀನಿ. ವಿತ್ ನೋಟ್ಸ್ ಆ್ಯಂಡ್ ಸರ್ಟಿಫಿಕೇಟ್ಸ್ ನಾನು ಕೊಡ್ತೀನಿ. Next reiki first level, second level, third level ಮಾಡಿಕೊಂಡು ನೀವು ರೇಖಿ ಮಾಸ್ಟರ್ ಸಹ ಆಗಬಹುದು, ಹೀಲರ್ ಸಹ ಆಗಬಹುದು. ಇಂಟ್ರೆಸ್ಟ್ ಇರೋರು ಅದನ್ನು ಸಹ ಜಾಯಿನ್ ಆಗಿ ಡಿಸೆಂಬರಲ್ಲೇ ಲೆವೆಲ್ 1 ಕಂಪ್ಲೀಟ್ ಮಾಡಿ ಜನವರಿ ಅಷ್ಟೊತ್ತಿಗೆ ನಿಮಗೆ ಸರ್ಟಿಫಿಕೇಟ್ ಸಹ ನಾನು ಪ್ರೊವೈಡ್ ಮಾಡ್ತೀನಿ. ಇಂಟ್ರೆಸ್ಟ್ ಇರುವಂಥವ್ರು ಈ ನಂಬರ್ಗೆ ಮೆಸೇಜ್ ಮಾಡಿ. ನೀವು ರೇಖಿ ಗ್ರ್ಯಾಂಡ್ ಮಾಸ್ಟರ್ ಆಗಬೇಕು, ರೇಖಿ ಹೀಲರ್ ಆಗಬೇಕು ಅಥವಾ ಟ್ಯಾರೋ ರೀಡರ್ ಆಗಬೇಕು ಅಂದರೆ ಈ ಕೋರ್ಸಸ್ನ ಕಂಪ್ಲೀಟ್ ಮಾಡಿದ ಮೇಲೆ ನಾನೇ ನಿಮಗೆ ಸರ್ಟಿಫಿಕೇಟ್ನ ಕೊಡ್ತೀನಿ. ಅದಕ್ಕೆ ಸಂಬಂಧಿಸಿರುವಂತಹ ಎಲ್ಲ ರೀತಿಯ ನೋಟ್ಸ್ ಮತ್ತು ಟೆಕ್ನಿಕ್ಸ್, ಸ್ವಿಚ್ ಕೋಡ್ಸ್ ಎಲ್ಲದನ್ನು ನಾನು ಅದರಲ್ಲಿ ಟೀಚ್ ಮಾಡ್ತೀನಿ. ಇನ್ ಡೀಟೇಲ್ ಆಗಿರುತ್ತೆ. ಯಾರಿಗೆ ಇಂಟ್ರೆಸ್ಟ್ ಇದೆಯೋ ಈ ನಂಬರ್ಗೆ ಮೆಸೇಜ್ ಮಾಡಿ ಜಾಯಿನ್ ಆಗಬಹುದು. ಪ್ರೈಸ್ ಡೀಟೇಲ್ಸ್ ಎಲ್ಲದನ್ನು ನಾನು ನಿಮಗೆ ಮೆಸೇಜಲ್ಲಿ ತಿಳಿಸ್ಕೊಡ್ತೀನಿ. Let us start. Hello, pile number 1, ಈ ಒಂದು ಪೆಂಡುಲಮ್ ನಿಮಗೆ ಅಟ್ರಾಕ್ಟ್ ಆಗಿದೆ ಅಥವಾ ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ನೋಡೋಣ ಹೇಗಿದೆ. ಸೊ ಈ ಒಂದು 2026ನ ನಾನು 4 ಕ್ವಾರ್ಟರ್ ಆಗಿ ಡಿವೈಡ್ ಮಾಡ್ತಾ ಇದ್ದೀನಿ. January, February, March, April, May, June, July, August, September, October, November, December. Total 4 ಕ್ವಾರ್ಟರ್ನ ನಾನು ಡಿವೈಡ್ ಮಾಡ್ತೀನಿ.
ಸೊ ಇದು 4 ಕ್ವಾರ್ಟರ್ ಹೇಗಿದೆ ಅಂತ. ಇದು ನಿಮ್ಮ ಗೈಡೆನ್ಸ್ ಕಾರ್ಡ್, ಯಾವುದರಲ್ಲಿ ಬದಲಾಗಬೇಕು ಅಥವಾ ಯಾವ ಗೈಡೆನ್ಸ್ ಇದೆ ನಿಮಗೆ ಅಂತ. ಇದು blessing card. Thank you. Pile number 1, ಮೊದಲಿಗೆ ನಿಮ್ಮ 7 ಚಕ್ರ ಬ್ಯಾಲೆನ್ಸ್ ಮಾಡೋದ್ರ ಕಡೆಗೆ ಗಮನ ಹರಿಸ್ತಾ ಇದ್ದೀರಾ. ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂಥ ಅಬ್ಸ್ಟ್ಯಾಕಲ್ಸ್ನ ಹೇಗೆ ಮ್ಯಾನೇಜ್ ಮಾಡೋದು ಅನ್ನೋದ್ರ ಕಡೆ ನೀವು ಕಾನ್ಸಂಟ್ರೇಷನ್ ಮಾಡ್ತಿದ್ದೀರಾ. 2026 ಆಲ್ ಅಬೌಟ್ ಲರ್ನಿಂಗ್ ಅಂತಲೇ ಹೇಳಬಹುದು. ಕ್ವಾರ್ಟರ್ 1, 2, 3 ಆ ಥರ ನೋಡ್ತೀನಿ. ಮೊದಲಿಗೆ ನೋಡ್ಬೋದು ಹೈ ಪ್ರೀಸ್ಟಸ್. ನಾನು ಹೇಳ್ದ ಹಾಗೆ ನಿಮಗೆ ಸ್ಪಿರಿಚುಯಾಲಿಟಿ ಕಡೆಗೆ ತುಂಬ ಇಂಟ್ರೆಸ್ಟ್ ಬರ್ತಾ ಇರುವಂಥದ್ದು, ಮೆಡಿಟೇಷನ್, ಯೋಗ, ಧ್ಯಾನ ಅಥವಾ ಪುಸ್ತಕಗಳನ್ನು ಬರೆಯುವಂಥದ್ದು, ಓದುವಂಥದ್ದು, ಯಾವುದಾದ್ರೂ ಗ್ರ್ಯಾಟಿಟ್ಯೂಡ್ನ ನೀವು ಮಾಡುವಂಥದ್ದು, ಆ ಥರದ ಕಡೆಗೆ ನಿಮ್ಮ ಗಮನ ಹರಿಸ್ತಾ ಇದ್ದೀರಾ. ಇನ್ನು ಕೆಲವೊಬ್ಬರು ನಿಮ್ಮ ಸೆಲ್ಫ್ ಡೆವಲಪ್ಮೆಂಟ್ ಕಡೆಗೆ ಗಮನ ಹರಿಸ್ತಾ ಇದ್ದೀರಾ. ನಿಮ್ಮ ಬಿಸ್ನೆಸ್ನ ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗೋದಾಗಿರಬಹುದು. ಆಲ್ರೆಡಿ ನೀವು ವರ್ಕ್ ಪ್ರೊಫೆಷನಲ್ ಇದ್ದರೆ ಅಲ್ಲಿ ಕೆಲವೊಂದು ಕೋರ್ಸಸ್ನ ಮಾಡ್ಕೊಳ್ಳುವಂಥದ್ದು, ಪ್ರಮೋಷನ್ಗಾಗಿ ಪ್ರಯತ್ನ ಪಡ್ತಾ ಇದ್ದರೆ ಒಳ್ಳೊಳ್ಳೆ ಪುಸ್ತಕಗಳನ್ನು ಓದುವಂಥದ್ದು, PhD ಮಾಡುವಂಥ ಚಾನ್ಸಸ್ ಇದೆ. ಇನ್ನು ಕೆಲವೊಬ್ಬರು ನಿಮ್ಮ ಅಂತರಾತ್ಮವನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು. ಇಲ್ಲಿ ಏನಾಗ್ತಿದೆ ಅಂದರೆ ಇಷ್ಟು ದಿನ ಜಂಜಾಟ ಅಥವಾ ಟೈಮ್ ಕೊಡೋಕ್ಕಾಗದೇ ಇರುವಂಥದ್ದು, ಕನ್ಫ್ಯೂಷನ್ಸ್ ಏನಿತ್ತು ಅದೆಲ್ಲ ಕ್ಲಟರ್ ಕಟ್ ಫ್ರೀ ಆಗ್ತಾ ಇದೆ. ನೆಕ್ಸ್ಟ್, ನಿಮ್ಮ ಜೀವನದಲ್ಲಿ ಇರುವಂಥ ಸೇವಿಂಗ್ಸ್ನ ನೀವು ಕರೆಕ್ಟಾದ ಜಾಗದಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ. 2026 all about knowledge gaining and investment ಅಂತ ಹೇಳಬಹುದು. ನಿಮ್ಮ ಚಕ್ರಾಸ್ನ ಬ್ಯಾಲೆನ್ಸ್ ಮಾಡೋದನ್ನು ಕಲ್ತ್ಕೊಳ್ತಾ ಇದ್ದೀರಾ. ಜೊತೆಗೆ ನಿಮ್ಮ ಜೀವನದಲ್ಲಿ ಇಷ್ಟು ದಿನ ಹಣನ ಏನಕ್ಕೆ ಖರ್ಚು ಮಾಡ್ತಿದ್ದೆ, ಹಣ ಅಂದರೆ ಏನು, ಹಣದ ಬಗ್ಗೆ ಇರುವಂಥ ಜ್ಞಾನ ಈಗ ಬದಲಾಗ್ತಾ ಇದೆ. ನೀವು ನಿಮ್ಮ ಎನರ್ಜಿನ ಕರೆಕ್ಟಾದ ಜಾಗದಲ್ಲಿ ಇನ್ವೆಸ್ಟ್ ಮಾಡ್ತಾ ಇದ್ದೀರಾ. ನೀವು ಈಗಿರುವಂಥ ಪರಿಸ್ಥಿತಿಗಿಂತ ಮೀರಿ ಯೋಚನೆ ಮಾಡ್ತಾ ಇದ್ದೀರಾ. ಮತ್ತು ಇಷ್ಟು ನಿಮಗೊಂದು ಈ ಒಂದು ನೆಕ್ಸ್ಟ್ ಕ್ವಾರ್ಟರಲ್ಲಿ ಅಂದರೆ ಆಗಸ್ಟ್, ಸೆಪ್ಟೆಂಬರ್, ಮಾರ್ಚ್, ಏಪ್ರಿಲ್, ಮೇ ಅಲ್ಲಿ ನಿಮಗೆ ಯಾರಾದರೂ ನನ್ನ ಬಳಸ್ಕೋತಾ ಇದ್ದಾರಾ, ಹಣದ ವಿಷಯವಾಗಿಯೇ ನನ್ನ ಬಳಸ್ಕೋತಾ ಇದ್ದಾರಾ, ಆ ಒಂದು ಕ್ಲಾರಿಟಿ ನಿಮಗೆ ಸಿಗುತ್ತೆ. ಮತ್ತು ನಿಮ್ಮ ಹಣನ ನೀವು ಎಲ್ಲಿ ಇನ್ವೆಸ್ಟ್ ಮಾಡಿದ್ದೀರಲ್ಲ ಅದು ಡಬಲ್ ತ್ರಿಬಲ್ ಆಗಿ ನಿಮ್ಮ ಜೀವನಕ್ಕೆ ಮತ್ತೆ ವಾಪಸ್ ಬರುವಂಥದ್ದಾಗುತ್ತೆ.
ಎಸ್, ಎಂಪರರ್ ಕಾರ್ಡ್ ಇದೆ, ಜೊತೆಗೆ ಅಚೀವ್ಮೆಂಟ್ಸ್ ಅನ್ನುವಂಥದ್ದಿದೆ, ಲೀಡರ್ ಅನ್ನುವಂಥದ್ದಿದೆ. ನಿಮ್ಮ ಒಂದು ಡ್ರೆಸ್ಸಿಂಗ್ ಸೆನ್ಸ್ ಚೇಂಜ್ ಆಗ್ತಾ ಇದೆ. ಲೀಡರ್ ಅನ್ನುವಂಥದ್ದನ್ನು ನೀವು ಗುರುತಿಸ್ಕೋತಾ ಇದ್ದೀರಾ. ನಿಮ್ಮ ಸ್ಕಿಲ್ಸಿಂದ, ನಿಮ್ಮ ನಾಲೆಡ್ಜಿಂದ ನಾಲ್ಕು ಜನ ನಿಮ್ಮನ್ನು ಐಡೆಂಟಿಫೈ ಮಾಡೋ ಹಾಗೆ ಆಗ್ತಾ ಇದೆ. ನೀವು ಇರುವ ಕ್ಷೇತ್ರದಲ್ಲಿನೇ ನೇಮ್ ಫೇಮ್ ನಿಮಗೆ ಸಿಗ್ತಾ ಇದೆ. ಇದರಲ್ಲಿ ನಿಮ್ಮ ಸೂರ್ಯನನ್ನು ನೀವು ಸ್ಟ್ರಾಂಗ್ ಮಾಡ್ಕೊಳ್ಳುತ್ತಾ ಇರೋದ್ರಿಂದ ನಿಮಗೆ ಸೂರ್ಯನ ಶಕ್ತಿ ಆಶೀರ್ವಾದ ತುಂಬ ಚೆನ್ನಾಗಿದೆ. ಥರ್ಡ್ ಕ್ವಾರ್ಟರಲ್ಲಿ ನೀವು ತುಂಬ ಸುಪೀರಿಯರ್ ಆಗಿ ಬದಲಾಗ್ತಾ ಇದ್ದೀರಾ. May be learning, development, investment ಎಲ್ಲ ಆದಮೇಲೆ ರೆಕಗ್ನೈಸೇಷನ್ ಅನ್ನೋದು ಸಹ ನಿಮಗೆ ಸಿಗ್ತಾ ಇದೆ. ವಾವ್, the world completion ಅಂತಲೇ ಹೇಳಬಹುದು. ಬ್ಯೂಟಿಫುಲ್ ಆಗಿ ಈ ಒಂದು ಕ್ವಾರ್ಟರ್ ಎಂಡ್ ಆಗ್ತಿರುವಂಥದ್ದು. ಈ 3 ಕ್ವಾರ್ಟರ್ಸಲ್ಲಿ ನೀವು ತಗೊಂಡಂತಹ ಆ್ಯಕ್ಷನಿಂದ ಫೋರ್ತ್ ಕ್ವಾರ್ಟರಲ್ಲಿ ತುಂಬ ಒಳ್ಳೆಯ ಬದಲಾವಣೆಗಳು ನಿಮ್ಮ ಜೀವನದಲ್ಲಿ ಬರ್ತಾ ಇರುವಂಥದ್ದು. The world ಕಾರ್ಡಲ್ಲಿ ಏನು ಹೇಳುತ್ತೆ ಅಂದರೆ, ಮೇ ಬಿ ಅಬ್ರಾಡ್ ಟ್ರಾವೆಲ್ ಮಾಡುವಂಥದ್ದು, ಅಥವಾ ಯೂನಿವರ್ಸ್ನ ನೀವು ಇಲ್ಲಿ ನೋಡಬಹುದು, ತಿಳ್ಕೊಳ್ಳೋದಕ್ಕೆ ಟ್ರೈ ಮಾಡ್ತಿದ್ದೀರಾ, ಇಲ್ಲಿ ಆಲ್ರೆಡಿ you are completed. ಇಲ್ಲಿ ಏನನ್ನೋ ಸ್ಟಾರ್ಟ್ ಮಾಡಿದ್ದೀರಾ, ಇಲ್ಲಿ ಕಂಪ್ಲೀಟ್ ಆಗ್ತಾ ಇದೆ, ಅಚೀವ್ ಮಾಡಿದ್ದೀರಾ ಅನ್ನುವಂಥ ಕಾರ್ಡ್ ಇದೆ. ನಿಮ್ಮ ಗೈಡೆನ್ಸ್ ಕಾರ್ಡ್ ಏನಿದೆ ನೋಡೋಣ. ರಿನಿವಲ್ ಅಗೇನ್ ಇಲ್ಲಿ 7 ಚಕ್ರ ಇದೆ, ನೋಡ್ಬೋದು ನೀವು. ನೀವಿಲ್ಲಿ 7 ಚಕ್ರ ಪೆಂಡುಲಮ್ನೇ ಚೂಸ್ ಮಾಡಿದ್ದೀರಾ. Again you are becoming healer ಅಂತ ಅನ್ಸುತ್ತೆ. ಜೊತೆಗೆ ಬ್ಲೆಸ್ಸಿಂಗ್ ಕಾರ್ಡ್ ಏನಿದೆ, ವಾವ್, ವಿಕ್ಟ್ರಿ. ಏನು ಹೇಳಬೇಕು, ಪೈಲ್ ನಂಬರ್ 1 ವಿಕ್ಟ್ರಿ ನಿಮ್ಮ ಜೀವನದಲ್ಲಿ ಬರ್ತಾ ಇದೆ. ಸೊ ಇದು ಚಾಮ್ಸ್, ಈ ಎರಡು ಚಾಮ್ ನಿಮಗೆ ಬಂದಿದೆ. ಮತ್ತು ಇಲ್ಲಿ ಸ್ವಲ್ಪ ಲೆಟರ್ಸ್ ಇದೆ, ನೋಡೋಣ. ಓಕೆ, ಈ ಚಾಮ್ ಬಂದು ಚಾಕ್ಲೇಟ್, ಬ್ಯೂಟಿಫುಲ್ ಚಾಕ್ಲೇಟ್ ಬಂದಿದೆ. ಸೊ ಮೇ ಬಿ ನಿಮ್ಮ ಜೀವನದಲ್ಲಿ ಆಗುವಂತಹ ಗುಡ್ ವಿಷಯಗಳನ್ನು ನೀವು ಸ್ವೀಟ್ ಅಥವಾ ಪಾರ್ಟಿ ಮುಖಾಂತರ ಬೇರೆಯವರಿಗೆ ಸಿಹಿ ಹಂಚ್ತಾ ಇದ್ದೀರಾ ಅಂತ ಅನಿಸ್ಬಹುದು. ಅಥವಾ ಇನ್ನೊಂದು ಇದಕ್ಕೆ ಅರ್ಥ ಬರುತ್ತೆ, ಈ ಒಂದು ಚಾಕ್ಲೇಟ್ ಹೇಗೆ ರ್ಯಾಪ್ ಆಗಿದೆ ನೋಡಿ. ಓಕೆ, ಸೊ ಈ ಚಾಕ್ಲೇಟ್ ಈ ಥರ ರ್ಯಾಪ್ ಆಗಿರೋದಕ್ಕೆ ಇದಕ್ಕೆ ಇರುವೆ ಹತ್ತೋದಿಲ್ಲ, ಆಮೇಲೆ ಏನು ಡ್ಯಾಮೇಜ್ ಆಗೋದಿಲ್ಲ. ಈ ರ್ಯಾಪರ್ ತೆಗ್ದಿದ್ದಾಗಿದ್ದಿದ್ರೆ ಈ ಇರುವೆ ಹತ್ತುತ್ತಾ ಇತ್ತು, ಇದಕ್ಕೆ ಡ್ಯಾಮೇಜ್ ಆಗ್ತಾ ಇತ್ತು. ನಿಮ್ಮ ಜೀವನನೂ ಅಷ್ಟೇ, ಆದಷ್ಟು ನೀವು ನಿಮ್ಮ ಒಂದು ವ್ಯಾಲ್ಯೂಸ್ನ ಕಳ್ಕೋಬೇಡಿ ಅಂತ ಹೇಳ್ತಾ ಇರುವಂಥ ಮೆಸೇಜ್ ಇದು. ಜೊತೆಗೆ ಮೇ ಬಿ ಈ ಅಟ್ರಾಕ್ಟಿವ್ ರ್ಯಾಪರ್ ಇದಕ್ಕೆ ಬಂದಿರೋದ್ರಿಂದನೇ ಏನೋ ಒಳಗಿರುವ ಚಾಕ್ಲೇಟ್ಗೂ ವ್ಯಾಲ್ಯೂ ಜಾಸ್ತಿ ಆಗಿದೆ. ಇದು ನಿಮ್ಮ ಜೀವನಕ್ಕೆ ಅನ್ವಯ ಆಗತ್ತೆ. Wow, cherries, beautiful cherry. So ನಿಮ್ಮ ಜೀವನದಲ್ಲಿ ಚೆರಿ ಆನ್ the cake ಅಂತಾರಲ್ಲ, ಆ ರೀತಿ ನಿಮ್ಮ ಗುಣಗಳಿಗೆ ಈಗ ಕೇಕ್ ಮೇಲೆ ಒಂದು ಚೆರಿ ಇಟ್ಟರೆ ಅದ್ರದ್ದು ಅಟ್ರಾಕ್ಷನ್ ಹೇಗೆ ಜಾಸ್ತಿ ಆಗುತ್ತೋ, 2026ರಲ್ಲಿ ನೀವು ಅಟ್ರಾಕ್ಟಿವ್ ವ್ಯಕ್ತಿಗಳಾಗ್ತಿದ್ದೀರಾ. ಇಲ್ಲಿ ಎಸ್ ಲೆಟರ್ ಬಂದಿದೆ, ಕೆ ಮತ್ತು ಜಿ ಬಂದಿದೆ. ಸೊ ಇದನ್ನು ನಿಮ್ಮ ಆಲ್ಫಾಬೆಟ್ಸ್ ಪ್ರಕಾರನಾದರೂ ತಗೋಬಹುದು. ಎಗೇನ್ ಎಸ್ ಬಂದು ಸಕ್ಸಸ್, ಸೂಪರ್ ಅಥವಾ ಸ್ಟಾರ್, ಸುಪೀರಿಯರ್ ಆ ಥರ ತಗೋಬಹುದು. ಕೆನ ಕಿಂಗ್, ಕಿಂಗ್, ಕ್ವೀನ್ ಆ ಥರ ತಗೋಬಹುದು. ಜಿನ ಗಂಗಾ ಅಂತ ತಗೋಬಹುದು ಅಥವಾ ಗ್ರೇಟ್ ಅಂತ ತಗೋಬಹುದು. ಆ ಥರನೂ ನಿಮ್ಮ ಜೀವನದಲ್ಲಿ ವರ್ಡ್ಸ್ನ ನೀವು ಅಟ್ರ್ಯಾಕ್ಟ್ ಮಾಡ್ತಿದ್ದೀರಾ. Thank you pile number 1. Hello pile number 2. Student study oil ಇದು. ಸ್ಟೂಡೆಂಟ್ಸ್ಗೆ ಅಂತಲ್ಲ, ನೀವೇನಾದರೂ ಹೊಸದನ್ನು ಲರ್ನ್ ಮಾಡಬೇಕಾದ್ರೂ ಈ ಒಂದು ಆಯಿಲ್ನ ಯೂಸ್ ಮಾಡಿ. ನಾನು ಇದನ್ನು ಒಂದು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ವೆರಿ ನೈಸ್ ಬ್ಯೂಟಿಫುಲ್ ಅರೋಮಾನು ಇದೆ ಇದಕ್ಕೆ. ಪೈಲ್ ನಂಬರ್ 2, ಈ ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ ಇದನ್ನು ಚೂಸ್ ಮಾಡಿದರೆ ನೀವು ನೋಡೋಣ ಹೇಗಿದೆ 2026. ಕ್ವಾರ್ಟರ್ ಪ್ರಕಾರ ನೋಡ್ತೀನಿ ನಾನು. January, February, March, April, May, June, July, August, September, October, November, December ಈ ಥರ. ಓಕೆ, ಇದು ನಿಮ್ಮ ಗೈಡೆನ್ಸ್ ಕಾರ್ಡ್ ಆಗಿರುತ್ತೆ. ಯಾವ ವಿಚಾರದಲ್ಲಿ ನಿಮಗೆ ಗೈಡೆನ್ಸ್ ಸಿಗ್ತಾ ಇದೆ ಆ ಕಾರ್ಡ್ ಆಗಿರುತ್ತೆ ಇದು. ಇದು ನಿಮ್ಮ ಬ್ಲೆಸ್ಸಿಂಗ್ ಕಾರ್ಡ್ ಆಗಿರುತ್ತೆ. Pile number 2, high priestess. Pile number 1 high priestess ಇದೇ ಪ್ಲೇಸಲ್ಲೇ ಬಂದಿದೆ. ಪೈಲ್ ನಂಬರ್ 2 ನಿಮ್ಮ ಹತ್ರನೂ ಬಂದಿದೆ. ಸೊ ಇದಕ್ಕೆ ಒಂದು ಗೈಡೆನ್ಸ್ ಕಾರ್ಡ್ನ ನಾನು ಪುಲ್ ಮಾಡೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೇ ಬಿ ಪೈಲ್ ನಂಬರ್ 1 ನೋಡ್ಕೊಂಡು ನೀವು ಬಂದಿರಬಹುದಾ ಗೊತ್ತಿಲ್ಲ. ಹಾಂ, ಓ ಮೈ ಗಾಡ್, ಕಿಂಗ್. <laughs> ಇದರಲ್ಲೂ ಕ್ಲೋಸ್ಡ್ ಐಸ್ ಇದೆ. ಸೊ ನಾಲೆಡ್ಜ್ ಡೆವಲಪ್ ಆಗ್ತಿದೆ. ಫಸ್ಟ್ ಕ್ವಾರ್ಟರಲ್ಲಿ ನಿಮಗೆ ಅಂದ್ಕೊಂಡಿರುವಂತಹ ವಿಚಾರಗಳಲ್ಲಿ ಡಿಸಿಪ್ಲಿನ್ ಬರ್ತಾ ಇದೆ. ನೀವು ಇಷ್ಟು ದಿನದಿಂದ ಬರೀ ಪ್ಲ್ಯಾನಿಂಗ್ಸ್ನ ಮಾಡ್ತಾ ಇದ್ರಿ ಅಂತಂದರೆ ಆ್ಯಕ್ಷನ್ನ ತಗೊಳ್ಳುವಂತಹ ಚಾನ್ಸಸ್ ಜಾಸ್ತಿ ಇದೆ. ಜ್ಞಾನ ವೃದ್ಧಿ ಆಗ್ತಿದೆ, ನಿಮ್ಮ ಇಂಟ್ಯೂಷನ್ ಚೆನ್ನಾಗಾಗ್ತಿದೆ, 7 ಚಕ್ರ ಬ್ಯಾಲೆನ್ಸ್ ಮಾಡ್ಕೊತಾ ಇದ್ದೀರಾ. ಜೊತೆಗೆ ಯೂನಿವರ್ಸ್ ಜೊತೆಗೆ ಕನೆಕ್ಟ್ ಆಗುವಂಥದ್ದು, ಗ್ರ್ಯಾಟಿಟ್ಯೂಡ್ ಜರ್ನಲ್ನ ಬರೆಯುವಂಥದ್ದು, ಸ್ಟಡಿ ಮಾಡುವಂಥದ್ದು, ಸೌಂಡ್ ಹೀಲಿಂಗ್ ಅಥವಾ ಏನಾದರೂ ಒಂದು ಮಾಡಾಲಿಟಿನ ಕಲಿಯುವಂಥದ್ದು. ಓಕೆ, ನಂಬರ್ 2 ಅಲ್ಲ, ಕ್ವಾರ್ಟರ್ 2 ಅಲ್ಲಿ ಮತ್ತೆ ಏನು ಬಂದಿದೆ? 8 ಆಫ್ ಪೆಂಟಿಕಲ್ಸ್. 8 ಅನ್ನುವಂಥದ್ದು ಇನ್ಫಿನಿಟಿ. ನಿಮ್ಮ ಜೀವನದಲ್ಲಿ ಇನ್ಫಿನಿಟಿ ಅಬಂಡೆನ್ಸ್ ಬರ್ತಾ ಇದೆ. ಇದು ಮೆಟೀರಿಯಲಿಸ್ಟಿಕ್ ವರ್ಲ್ಡಲ್ಲಾಗಿರಬಹುದು, ನಾಲೆಡ್ಜಲ್ಲಿ ಆಗಿರಬಹುದು, ಮನಿ ರಿಲೇಟೆಡ್ ಆಗಿರಬಹುದು. ಫುಲ್ ಮೂನ್ ನ್ಯೂ ಮೂನ್ ಮೆಡಿಟೇಷನ್ನ ನೀವು ಫಾಲೋ ಮಾಡ್ತಾ ಇರಬಹುದು. ಫುಲ್ ಮೂನ್ ನ್ಯೂ ಮೂನ್ ಮೆಡಿಟೇಷನಿಂದ ನಿಮಗೆ ಒಳ್ಳೆಯ ರಿಸಲ್ಟ್ 2026ರಲ್ಲಿ ಸಿಗುವಂಥದ್ದು. ಯಾಕಂದರೆ ಸನ್ ಇಯರ್ 2026 ಅನ್ನುವಂಥದ್ದು ಸೂರ್ಯನ ಇಯರ್. ನೀವು ಮೂನ್ನು ಸಹ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. 2026ರಲ್ಲಿ ಅದನ್ನು ನೀವು ಬ್ಯಾಲೆನ್ಸ್ ಮಾಡಿದ್ದೇ ಆದರೆ ನಿಮಗೆ ಪ್ರಮೋಷನ್ ಸಿಗ್ತಾ ಇದೆ, ರೆಕಗ್ನೈಸೇಷನ್ ಸಿಗ್ತಾ ಇದೆ, ಸೆಲ್ಫ್ ಗ್ರೋತ್ ಆಗ್ತಾ ಇದೆ. ನೆಕ್ಸ್ಟ್ ಪೇಜ್ ಆಫ್ ಸೋರ್ಡ್ಸ್. ಇದರಲ್ಲಿ ನಿಮಗೆ ಇಷ್ಟು ದಿನ ಅಂದರೆ 3 ಕ್ವಾರ್ಟರಲ್ಲೂ ನಿಮಗೆ ಕನ್ಫ್ಯೂಷನ್ ಆಗುತ್ತೆ, ಯಾವ ಒಂದು ಪಾತ್ನ ನಾನು ಚೂಸ್ ಮಾಡ್ಕೊಬೇಕು ಅಂತ. ಎಲ್ಲದನ್ನೂ ನೀವು ನಾಲೆಡ್ಜ್ನ ಗೇನ್ ಮಾಡ್ಕೊತಾ ಇರುವಂಥದ್ದು ಕಾಣ್ತಾ ಇದೆ. ನಿಮ್ಮ ಫ್ಯಾಮಿಲಿ ವಿಚಾರದಲ್ಲಿ ಸ್ವಲ್ಪ ಕನ್ಫ್ಯೂಷನ್, ನಿಮ್ಮ ಫ್ಯಾಮಿಲಿಯ ವಿಚಾರದಲ್ಲಿ ಕೆಲವೊಂದು ಕಟು ನಿರ್ಧಾರಗಳನ್ನು ತಗೊಳ್ಳುವಂಥ ಚಾನ್ಸಸ್ ಇದೆ. ನಿಮ್ಮ ಮಕ್ಕಳ ಎಜುಕೇಷನ್ಗೋಸ್ಕರ ನೀವೇನಾದರೂ ತ್ಯಾಗ ಮಾಡುವಂಥದ್ದಿದೆ. ನಿಮ್ಮ ಮಕ್ಕಳ ಎಜುಕೇಷನಿಗೋಸ್ಕರ ನೀವೇನಾದರೂ ರಿಸ್ಕ್ ತಗೊಳ್ಳುವಂಥದ್ದಿದೆ, ಅಥವಾ ನೀವು ಜಾಬ್ನೇ ಕ್ವಿಟ್ ಮಾಡುವಂಥದ್ದಾಗಿರಬಹುದು, ಅಥವಾ ನೀವೇನಾದರೂ ಹೈಯರ್ ಸ್ಟಡೀಸ್ ಮಾಡೋದಕ್ಕೆ ಅಬ್ರಾಡ್ಗೆ ಹೋಗೋ ಚಾನ್ಸಸ್ಸನ್ನು ಇದೆ. Last quarter devil. So ನಿಮ್ಮ ಎಮೋಷನ್ನ ಕಂಟ್ರೋಲ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್ ಇದೆ. ಯಾಕಂದರೆ ಈ 3 ಕ್ವಾರ್ಟರಲ್ಲಿ ನಿಮ್ಮ ಆ್ಯಕ್ಷನಿಂದ ಹಣನ ಅಂತೂ ಅಟ್ರ್ಯಾಕ್ಟ್ ಮಾಡ್ತೀರಾ, ಅಬಂಡೆನ್ಸ್ನು ನೀವು ಅಟ್ರ್ಯಾಕ್ಟ್ ಮಾಡಿರ್ತೀರಾ. ಈಗ ನಿಮಗೆ ಶುರುವಾಗೋದೇ ಕನ್ಫ್ಯೂಷನ್, ಎಲ್ಲಿ ಇನ್ವೆಸ್ಟ್ ಮಾಡಬೇಕು, ಯಾವ ರೀತಿ ಇನ್ವೆಸ್ಟ್ ಮಾಡಬೇಕು, ಎಷ್ಟು ಇನ್ವೆಸ್ಟ್ ಮಾಡಬೇಕು, ಯಾವುದು ಸರಿ ಯಾವುದು ತಪ್ಪು, ಈ ಕನ್ಫ್ಯೂಷನ್ಗಳು ನಿಮಗೆ ಡಿಸೆಂಬರ್ ಮಂತಲ್ಲಿ ಕಾಡೋದಕ್ಕೆ ಶುರುವಾಗುತ್ತೆ. ಇದರಲ್ಲಿ ನೀವು ಸರಿಯಾದ ನಿರ್ಧಾರ ತಗೊಳ್ಳೋದು ತುಂಬ ತುಂಬ ಇಂಪಾರ್ಟೆಂಟ್. ಇನ್ನು ಗೈಡೆನ್ಸ್ ಕಾರ್ಡ್ ಏನಿದೆ, ಡೆಸ್ಟಿನಿ. ನಿಮಗೆ ಒಳ್ಳೆ ಗುರು ಸಿಗ್ತಾ ಇದ್ದಾರೆ, ಗುರುವಿನ ಆಶೀರ್ವಾದ ತಗೊಳ್ಳಿ. ನೆಕ್ಸ್ಟ್ ನಿಮ್ಮ ಪಾಸಿಟಿವ್ ನೆಗೆಟಿವ್ ಮೈಂಡ್ ತುಂಬ ಹೇಳುತ್ತೆ. ಇದು ಪೋರ್ಟಲ್ಗಳು ಅಂತ ನಾನು ತುಂಬ ಸತಿ ಹೇಳ್ಕೊಟ್ಟಿದ್ದೀನಿ ನಿಮಗೆ. 111 portal, 22 portal, 1111 portal, ಈ ಥರದ ಪೋರ್ಟಲ್ಗಳಿಂದ ನಿಮಗೆ ಆಶೀರ್ವಾದ ಸಿಕ್ಕಿದೆ, ಸಿಗ್ತಾ ಇದೆ. ಮೇ ಬಿ ಈ ಒಂದು ಪೋರ್ಟಲಲ್ಲಿ ನೀವೇನಾದರೂ ಮೆಡಿಟೇಷನ್ ಮಾಡಿರಬಹುದು. ಈಗ ನೆಕ್ಸ್ಟ್ 1212 ಪೋರ್ಟಲ್ ಬರ್ತಾ ಇದೆ, ಆದರೆ ನೀವು ಅದನ್ನು ತಪ್ಪು ತಿಳ್ಕೊಬೇಡಿ, ಅಲ್ಲಿ ಮ್ಯಾನಿಫೆಸ್ಟೇಷನ್ ಮಾಡೋದಿರೋದಿಲ್ಲ, there is something different. So 1212 portal ಬರ್ತಿದೆ, ಆ ಥರ ಪೋರ್ಟಲಿಂದ ನಿಮಗೆ ಬ್ಲೆಸ್ಸಿಂಗ್ಸ್ ಸಹ ಸಿಗ್ತಾ ಇದೆ. Next blessing card, the garden and the gate. ಸ್ವಂತ ಮನೆ ಕಟ್ಟುವಂಥ ಕನಸು 2026ರಲ್ಲಿ ನನಸಾಗ್ತಿದೆ. ಯಾರಾದರೂ ಅಗ್ರಿಕಲ್ಚರ್ ಲ್ಯಾಂಡನ್ನು ತಗೋಬೇಕು ಅಂತಿದ್ರೆ, ಯಾರಾದರೂ ಹೊಸ ಮನೆ ಕಟ್ಟಬೇಕು ಅಂತಿದ್ರೆ, ಅಥವಾ ಮನೆ ರೆನೋವೇಷನ್ ಮಾಡಬೇಕು ಅಂತಿದ್ರೆ, ಅಥವಾ ನೀವು ಹೌಸ್ ವೈಫ್ ಆಗಿರ್ತೀರ, ಮನೆಯಿಂದನೇ ಏನಾದರೂ ಉದ್ಯೋಗವನ್ನು ಶುರು ಮಾಡುವಂತಹ ಬ್ಲೆಸ್ಸಿಂಗ್ ನಿಮಗೆ ಸಿಗ್ತಾ ಇದೆ. ಸೊ ಚಾಮ್ಸ್ 3 ಬಂದಿದೆ. ಓಕೆ, So first charm corn. ಕಾರ್ನ ನೋಡ್ಬೋದು ನೀವು. ಕಾರ್ನ್ ಹಿಟ್ಟು ಮಾಡಿದಾಗ ಅದರಲ್ಲಿ ಟೇಸ್ಟಿಯಾದ ಪದಾರ್ಥಗಳನ್ನು ತಿಂತೀವಿ. ಹಾಗೆಯೇ ಕಾರ್ನ್ ಇಲ್ಲಿ ಹೇಗೆ ನೋಡಿ, ಬೀಜ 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 ಥರ ಈ ಥರ ಇದೆಯಲ್ಲ, ಆ ಥರ ನೀವು ಎಲ್ಲ ಒಂದು ವಿಷಯವನ್ನು ನಿಮ್ಮೊಳಗಡೆನೆ ಒಂದು ರೀತಿ ಫಾರ್ಮೇಷನ್ನ ಮಾಡ್ಕೊಂಡಿದ್ದೀರಾ. ಅದನ್ನು ಹೊರಗೆ ಹಾಕುವಂತಹ ಅವಶ್ಯಕತೆ ಇದೆ ನಿಮ್ಮಲ್ಲಿರುವಂಥ ಟ್ಯಾಲೆಂಟನ್ನು. ಈಗ ನೋಡ್ಬೋದು, ಕಾರ್ನ ನೀವು ಪಾಪ್ಕಾರ್ನ್ ಆಗಿ ಮಾಡ್ಬೋದು, ಕಾರ್ನ್ ಫ್ಲೋರ್ ಹಿಟ್ಟು ಮಾಡ್ಬೋದು, ಅಥವಾ ಕಾರ್ನ್ನ ಬೇಯಿಸಿ ತಿನ್ಬೋದು, ನಾವು ಸುಟ್ಟು ತಿನ್ಬಹುದು, ಕಾರ್ನಲ್ಲಿ ಮಂಚೂರಿಯನ್ ಮಾಡ್ಬೋದು. ಅಂದರೆ ನಿಮ್ಮ ಗುಣಗಳು ಅಥವಾ ನಿಮ್ಮಲ್ಲಿರುವಂಥ ಟ್ಯಾಲೆಂಟನ್ನು 2026ರಲ್ಲಿ ಹೊರಗೆ ವಿವಿಧ ರೀತಿಯಲ್ಲಿ ಹೊರಗೆ ಹಾಕ್ತಿದ್ದೀರಾ ಅಂತ ಅರ್ಥ. Wow, ice cream, beautiful ice cream ನಿಮಗೆ ಸಿಕ್ಕಿದೆ. ಸೊ ಈ ಐಸ್ ಕ್ರೀಮ್ ಏನು ಹೇಳುತ್ತೆ ಅಂದರೆ, ಮೇ ಬಿ ತುಂಬ ಜನದ ಜೀವನದಲ್ಲಿ ನೀವು ತುಂಬ ಕೂಲೆಸ್ಟ್ ಪರ್ಸನ್ ಆಗಿ ಕನ್ವರ್ಟ್ ಆಗ್ತಾ ಇದ್ದೀರಾ. ಅವರೆಲ್ಲ "Oh my God, thank you, oh my God, ನೀನು ಸಿಕ್ಕಿದ್ದು ಒಳ್ಳೇದಾಯಿತು, ಓ ನೀನು ನನಗೆ ಹೆಲ್ಪ್ ಮಾಡಿದೆ" ಅಂತಾರಲ್ಲ, ಆ ರೀತಿ. ಇಲ್ಲೂ ಕ್ಲೋಸ್ಡ್ ಐಸ್, ಇಲ್ಲೂ closed eyes, even your ice cream is closed eyes. ಇದು ಪತ್ತಾಗೋಬಿ ಅಂತೀವಿ ಅಥವಾ ಎಲೆಕೋಸು ಅಂತೀವಿ. ಇದೇನು ಹೇಳುತ್ತೆ ಅಂದರೆ, ಲೇಯರ್ ಬೈ ಲೇಯರ್ ನೀವು 2026ರಲ್ಲಿ ಜಾಸ್ತಿ ಓಪನ್ ಅಪ್ ಆಗ್ತಾ ಇದ್ದೀರಾ ಅಂತ ಅರ್ಥ. ಇಲ್ಲಿ ಎನ್ ಹೆಚ್ ಎರಡು ಸತಿ ಬಂದಿದೆ, ಆರ್ ಎಸ್ ಸಿ ಬಂದಿದೆ. ಇದು ನಿಮ್ಮ ಡೇಟ್ ಆಫ್ ಬರ್ತ್ ಪ್ರಕಾರ, ಸಾರಿ, ನಿಮ್ಮ ಹೆಸರಿನ ಫಸ್ಟ್ ಅಕ್ಷರ ಆಗಿರಬಹುದು, ಅಥವಾ ಆರ್ನ ನೀವು ರಿಜುನಿಯೇಟ್, ರೀಸ್ಟಾರ್ಟ್ ಅಥವಾ ರಾಜ, ರಾಣಿ ಆ ಥರ ಆದರೂ ತೊಗೋಬೋದು. ಹೆಚ್ ಎರಡು ಸತಿ ಬಂದಿದೆ. ಹೈ ಪ್ರೀಸ್ಟಸ್ ಎನರ್ಜಿ ಇರೋದ್ರಿಂದ ಇವರ ನಾಲೆಡ್ಜಬಲ್ ಪರ್ಸನ್ ಅಂತ ತೊಗೋಬೋದು. ಹೈ ಹೈಟ್ ಅಥವಾ ಹೈಜೀನ್ ಅಂತ ತಗೋಬಹುದು. ಸಕ್ಸಸ್, ಎಸ್ ಇಂದ ಸಕ್ಸಸ್, ಸೂಪರ್ ಸ್ಟಾರ್ ಆ ಥರ ತೊಗೋಬೋದು. ಸಿ is creator, creating ಅಥವಾ ಕಟ್ಟಿಂಗ್ ಅನ್ವಾಂಟೆಡ್ ಥಿಂಗ್ಸ್ ಅಥವಾ ಕ್ಯೂಟ್, ಅದನ್ನು ತೊಗೋಬಹುದು ನೀವು. ಎನ್ನಿಂದ ನೀವು ನ್ಯೂ ಬಿಗಿನಿಂಗ್ಸ್ ತೊಗೋಬಹುದು, ನ್ಯೂ ಇಯರ್ <laughs> ತಗೋಬೋದು, ಅಥವಾ ನಾಟಿ ಅಂತ ತೊಗೋಬೋದು. Nest, again home, new home build ಮಾಡ್ತಾ ಇದ್ದೀರಾ, ಹಾಗಾಗಿ ನೆಸ್ಟ್ ಅಂತ ತೊಗೋಬೋದು. ನಾರ್ಸಿಸಿಸ್ಟಿಂದ ನೀವು ದೂರ ಆಗ್ತಿದ್ದೀರಾ ಅಂತ ತೊಗೋಬಹುದು. ನ್ಯಾವಿಗೇಷನ್ ಅಂತ ತೊಗೋಬೋದು. ನಿಮ್ಮ ಜೀವನದ ನ್ಯಾವಿಗೇಷನ್ನ ನೀವು ಸರಿ ಮಾಡ್ಕೋತಿದ್ದೀರಾ ಅಂತಲೂ. ಸೊ ಇದು ಪೈಲ್ ನಂಬರ್ 2 ನಿಮ್ಮ ರೀಡಿಂಗ್ ಆಗಿತ್ತು. Thank you. Hello, pile number 3. ಈ ಒಂದು ಡೇಟ್ ಆಫ್ ಬರ್ತ್ ನಿಮ್ಮದಾಗಿದ್ದರೆ, ಸೊ ಪೈಲ್ ನಂಬರ್ 3ನ ನೀವು ಚೂಸ್ ಮಾಡಿದರೆ, ಗ್ರೀನ್ ಅವೆಂಚರಿನ ನೀವು ಚೂಸ್ ಮಾಡಿದರೆ, ಈ ಡೇಟ್ ಆಫ್ ಬರ್ತ್ ಈ ಪೈಲ್ ನಿಮ್ಮದಾಗಿದ್ದರೆ ಈ ಒಂದು ರೀಡಿಂಗ್ ನಿಮಗೋಸ್ಕರ.
ಕ್ವಾರ್ಟರ್ ವೈಸ್ ನಾನು ತಗೋತಾ ಇರುವಂಥದ್ದು January, February, March, April, May, June, July, August, September, October, November, December. ಇದು ನಿಮ್ಮ ಗೈಡೆನ್ಸ್ ಕಾರ್ಡ್ ಆಗಿರುತ್ತೆ, ಯಾವುದರಲ್ಲಿ ನೀವು ಇಂಪ್ರೂವ್ ಮಾಡ್ಕೋಬೇಕು. ಇದು ನಿಮ್ಮ ಬ್ಲೆಸ್ಸಿಂಗ್ ಕಾರ್ಡ್ ಆಗಿರುತ್ತೆ. ಪೈಲ್ ನಂಬರ್ 3, ಫಸ್ಟ್ ಕ್ವಾರ್ಟರಲ್ಲಿ ನೈನ್ ಆಫ್ ಪೆಂಟಿಕಲ್ಸ್. ಸಾಕಷ್ಟು ವಿಚಾರಗಳನ್ನು ನೀವು ಲರ್ನ್ ಮಾಡ್ತಾ ಇದ್ದೀರಾ. ನಿಮ್ಮ ಬೇಸ್ ಚಕ್ರ ಹೀಲ್ ಆಗಿರುವಂಥದ್ದು. ಬೇಸ್ ಚಕ್ರ ಹೀಲ್ ಆದ್ರೇ ನೀವು ಮನಿ ಅಟ್ರಾಕ್ಷನ್ ಮಾಡೋಕ್ಕೆ ಸಾಧ್ಯ, ಅತಿ ಹೆಚ್ಚು ಅಬಂಡೆನ್ಸ್ನ ರಿಸೀವ್ ಮಾಡ್ಕೊಳ್ಳೋಕೆ ಸಾಧ್ಯ. And you are going into herbs, meditation, healings, ಅಥವಾ ನೀವು ನಿಮ್ಮದೇ ಆದ ಓನ್ ರೆಸ್ಟೋರೆಂಟ್ ಕ್ರಿಯೇಟ್ ಮಾಡುವಂಥದ್ದು, ನಿಮ್ಮದೇ ಆದ ಹೊಸ ರುಚಿ, ಅಥವಾ ನೀವೇನಾದರೂ ಯೂಟ್ಯೂಬ್ ಚಾನಲ್ ಶುರು ಮಾಡ್ತಾ ಇರ್ಬೋದು ನಿಮ್ಮದೇ ಆದ, ಅಥವಾ ನಿಮ್ಮದೇ ಆದ ಮೆಡಿಕಲ್ ಫೀಲ್ಡ್ ಅಥವಾ ಮೆಡಿಕಲ್ ಸ್ಟೋರ್, ಆ ಥರದ್ದೇನೋ ಒಂದನ್ನು ಕ್ರಿಯೇಟ್ ಮಾಡ್ತಿದ್ದೀರಾ ಅಂತಲೂ ಅನಿಸುತ್ತೆ. Pile number 1, sorry, pile number 3, ನಿಮ್ಮ ಜೀವನದಲ್ಲಿ ಫೈನಾನ್ಷಿಯಲ್ ಸ್ಟ್ರಗಲ್ ತುಂಬ ಇದೆ. ಹಾಗಾಗಿ ನೀವು ಒಳ್ಳೆಯ ಡಿಸಿಷನ್ಸ್ನ ತಗೊಳ್ಳೋದು ಇಂಪಾರ್ಟೆಂಟ್. ಕ್ವಾರ್ಟರ್ 2 ಅಲ್ಲಿ ನಿಮಗೆ ಫೈನಾನ್ಸ್ ಬರುತ್ತೆ, ಮ್ಯಾನೇಜ್ ಮಾಡೋದು ತುಂಬ ಕಷ್ಟ ಆಗುತ್ತೆ. ಅದನ್ನು ಇಂಬ್ಯಾಲೆನ್ಸ್ ಮಾಡ್ಕೋಬೇಡಿ. ಸೊ ಜನವರಿಯಿಂದನೇ ಒಂದು ಗ್ರ್ಯಾಟಿಟ್ಯೂಡ್ ಜರ್ನಲ್ ಬರೀರಿ, ಜನವರಿಯಿಂದನೇ ಫುಲ್ ಮೂನ್ ನ್ಯೂ ಮೂನ್ ಮೆಡಿಟೇಷನ್ಗಳನ್ನು ಶುರು ಮಾಡಿ. ಸೊ ಕ್ವಾರ್ಟರ್ 2 ಅಷ್ಟೊತ್ತಿಗೆ ನಿಮ್ಮ ಲೈಫಲ್ಲಿ ಸಾಕಷ್ಟು ಬ್ಯಾಲೆನ್ಸ್ ಬರೋದಕ್ಕೆ ಶುರುವಾಗುತ್ತೆ. ಈ ಗೈಡೆನ್ಸ್ ಕಾರ್ಡೆಲ್ಲ ನಿಮಗೆ ಅದಕ್ಕೇ ಹೇಳೋವಂಥದ್ದು. ಅಡ್ವಾನ್ಸ್ ರೀಡಿಂಗ್ಸ್ ಏನಕ್ಕೆ ಮಾಡ್ತೀವಿ ಅಂದರೆ ನೀವು ಅಡ್ವಾನ್ಸ್ ಆಗಿ ಅದ್ರ ಬಗ್ಗೆ ಆ್ಯಕ್ಷನ್ ತಗೊಳ್ಳೋದಕ್ಕೆ ಹೆಲ್ಪ್ ಆಗಲಿ ಅಂತ. ನೆಕ್ಸ್ಟ್ ಕ್ವೀನ್ ಆಫ್ ಸೋರ್ಡ್ಸ್, ಯಾವುದಾದ್ರೂ ಅಗ್ರಿಮೆಂಟ್ಗಳಿಗೆ ಸೈನ್ ಹಾಕುವಂಥದ್ದು, ಹೊಸ ಜವಾಬ್ದಾರಿಗಳನ್ನು ತಗೋತಾ ಇದ್ದೀರಾ, ಹೊಸ ವೆಂಚರ್ಸ್ನ ಕ್ರಿಯೇಟ್ ಮಾಡ್ತಾ ಇದ್ದೀರಾ. ಮೇ ಬಿ ನಿಮ್ಮ ಸಿಗ್ನೇಚರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಬಹಳ ಜನರ ಜೀವನವನ್ನು ಬದಲಾಯಿಸುವಂತಹ ಆ್ಯಕ್ಷನ್ನ ತಗೋತಾ ಇದ್ದೀರಾ. ಅಬ್ರಾಡಿಗೆ ಟ್ರಾವೆಲ್ ಮಾಡುವಂಥದ್ದು, ಅಥವಾ ನೀವು ಅಬ್ರಾಡಲ್ಲೇ ಇದ್ರೂ ಅಲ್ಲಿ ನಿಮಗೆ ಒಳ್ಳೆಯ ಜಾಬ್ ಸಿಗುವಂಥದ್ದು, ಅಲ್ಲಿ ಒಳ್ಳೆ ಕೆರಿಯರ್ ಡೆವಲಪ್ ಆಗುವಂಥದ್ದು, ಆ ಕೆರಿಯರಿಂದ ನಿಮಗೆ ಇಂಡಿಯನ್ ಇಂಡ್ಯಾದಲ್ಲಿ ಇದ್ರೂ ನಿಮಗೆ ಫಾರಿನ್ ಕರೆನ್ಸಿ ಸಿಗುವಂಥದ್ದು, ಲೈಕ್ ಯೂಟ್ಯೂಬಿಂದ, ಇನ್ಸ್ಟಾದಿಂದ ಸಿಗುತ್ತಲ್ಲ ಆ ಥರ. ಜೊತೆಗೆ ನೀವು ಕ್ರಿಯೇಟರ್ ಆಗ್ತಾ ಇರ್ಬೋದು, ವ್ಲಾಗರ್ ಆಗ್ತಾ ಇರಬಹುದು. ಕಮಿಂಗ್ ಡೇಸಲ್ಲಿ ನಿಮ್ಮ ಮಾತಿನಿಂದ ತುಂಬ ಜನರ ಮನಸ್ಸು ಬದಲಾಗುವಂಥದ್ದು, ಇವರ ಗುಡ್ ಗೈಡ್ ಅಂತಲೂ ಹೇಳಬಹುದು. ನೀವು ತಗೊಳ್ಳುವಂಥ ಆ್ಯಕ್ಷನ್ ತುಂಬ ಜನಕ್ಕೆ ಇಷ್ಟ ಆಗತ್ತೆ ಕ್ವಾರ್ಟರ್ 3ಯಲ್ಲಿ. ಕ್ವಾರ್ಟರ್ 4ರಲ್ಲಿ ನೋಡೋದಾದರೆ ಏಯ್ಟ್ ಆಫ್ ಸೋರ್ಡ್ಸ್, ಕನ್ಫ್ಯೂಷನ್, ಆಮೇಲೆ ಡ್ಯುಯಲ್ ಮೈಂಡ್. ಮೇ ಬಿ ನಿಮ್ಮ ಲೇಸಿನೆಸ್ಸಿಂದ ನೀವು ಈ ತೊಂದರೆಗಳಿಗೆ ಅನುಭವಿಸ್ಬೋದು. ಅಥವಾ ಇದನ್ನು ಬ್ಯಾಲೆನ್ಸ್ ಮಾಡ್ಕೊಬೇಕು ಅಂತಂದರೆ ಕ್ವಾರ್ಟರ್ 3ಇಂದನೇ ನೀವು ನೆಗೆಟಿವ್ ಪೀಪಲ್ನ ನಿಮ್ಮ ಜೀವನದಿಂದ ದೂರ ಇಡೋದು ಉತ್ತಮ. ನೆಕ್ಸ್ಟ್ ಬರುವಂಥ ಕ್ವಾರ್ಟರಲ್ಲಿ ನೀವು ನಿಮ್ಮನ್ನು ಬ್ಯಾಲೆನ್ಸ್ ಮಾಡ್ಕೋಬೇಕು, ನಿಮ್ಮ ಎನರ್ಜಿನ. ಡಿಸ್ಟ್ರಾಕ್ಷನ್ಸ್ ಜಾಸ್ತಿ ಆಗುತ್ತೆ, ಯಾಕಂದರೆ ನೇಮ್ ಫೇಮ್ ಬಂದಿರುತ್ತೆ, ನಿಮ್ಮ ಮಾತಿನಿಂದ ತುಂಬ ಬದಲಾವಣೆ ಆಗಿರುತ್ತೆ, ಮನಿ ಮ್ಯಾನೇಜ್ಮೆಂಟ್ ಆಗಿರುತ್ತೆ, ಹೊಸ ವೆಂಚರ್ಸ್ ಎಲ್ಲ ಕ್ರಿಯೇಟ್ ಆಗಿರುತ್ತೆ. ಸೊ ನಿಮ್ಮ ಎನರ್ಜಿ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ನಿಮ್ಮ ಎನರ್ಜಿ ಡ್ರೈನ್ ಆಗ್ತಿದೆಯಾ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಎನರ್ಜಿನ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು ತುಂಬ ಇಂಪಾರ್ಟೆಂಟ್. ಇನ್ನು ಗೈಡೆನ್ಸ್ ಕಾರ್ಡ್ ಏನಿದೆ, ಗ್ರ್ಯಾಟಿಟ್ಯೂಡ್ನ ತಿಳಿಸುವಂಥದ್ದು ತುಂಬ ತುಂಬ ಇಂಪಾರ್ಟೆಂಟ್. ನಾನು ಹೇಳ್ತಾ ಇದ್ದೀನಿ, ಗ್ರ್ಯಾಟಿಟ್ಯೂಡ್ ಜರ್ನನ್ನ ಜನವರಿಯಿಂದನೇ ಸ್ಟಾರ್ಟ್ ಮಾಡಿ. ನೀವು ಆಲ್ರೆಡಿ ನಿಮ್ಮ ಜೀವನದಲ್ಲಿ ಗ್ರ್ಯಾಟಿಟ್ಯೂಡ್ನ ಫಾಲೋ ಮಾಡ್ತಿದ್ದೀರಾ ಅಂದರೆ ಕಂಗ್ರ್ಯಾಚುಲೇಷನ್ಸ್, ವೆರಿ ಗುಡ್. ನಂಬರ್ 3 ನೀವೇನಿದ್ದೀರಲ್ಲ, ನಿಮ್ಮ ಜೀವನದಲ್ಲಿ ನೀವು ಎಷ್ಟು ಗ್ರ್ಯಾಟಿಟ್ಯೂಡ್ನ ಹೇಳ್ತೀರೋ ಅಷ್ಟು ಬ್ಲೆಸ್ಸಿಂಗ್ಸ್ ನಿಮಗೆ ಡಬಲ್ ತ್ರಿಬಲ್ ಆಗಿ ಬರುವಂಥದ್ದಿದೆ. Blessings heart number 45, again 4 + 5 number 9 ಇದೇ ಇಯರ್ ನಿಮಗೆ ಸಿಕ್ಕಿರುವಂಥದ್ದು. ಮ್ಯಾನ್ ಹೋಲ್ಡಿಂಗ್ ಅ ಹಾರ್ಟ್, ಇದು ನಿಮ್ಮ ಗುರು ಆಗಿರ್ಬೋದು, ಪಾರ್ಟ್ನರ್ ಆಗಿರ್ಬೋದು, ಲವರ್ ಆಗಿರ್ಬೋದು, ಹಸ್ಬೆಂಡ್ ವೈಫ್ ಆಗಿರ್ಬೋದು, ಅಥವಾ ಯೂನಿವರ್ಸ್ ಆಗಿರ್ಬೋದು. ಸೋ ಮಚ್ ಲವ್, ಬ್ಲೆಸ್ಸಿಂಗ್ ಅನ್ನೋದೇ ನಿಮ್ಮ ಜೀವನದಲ್ಲಿ ಸಿಗ್ತಾ ಇರುವಂಥದ್ದೇ ಲವ್. ಲವ್ ಅನ್ನೋವಂಥ ಬ್ಲೆಸ್ಸಿಂಗ್ ನಿಮ್ಮ ಜೀವನದಲ್ಲಿ ಸಿಗ್ತಾ ಇದೆ. ನಿಮ್ಮ ಹಾರ್ಟ್ ಚಕ್ರ ಹೀಲ್ ಆಗಿದೆ, ಯಾಕಂದರೆ ನೀವು ಗ್ರೀನ್ ಅವೆಂಚುರಿನ ಚೂಸ್ ಮಾಡಿದ್ದೀರಾ. ಇದರಿಂದ ನಿಮ್ಮ ಹಾರ್ಟ್ ಚಕ್ರನೂ ಹೀಲ್ ಆಗಿದೆ, ಹೀಲ್ ಆಗ್ತಾ ಇದೆ ತುಂಬ. ಓಕೆ, ಓರಿಯೋ ಬಿಸ್ಕೆಟ್ ಓರಿಯೋ ಹಿಂಗೆ ಇರುತ್ತೆ, ಅದಕ್ಕೆ ಓರಿಯೋ ಅಂತ ಬಂತು ನನ್ನ ಬಾಯಿಗೆ. ಈ ಒಂದು ಬಿಸ್ಕೆಟ್ ಇಲ್ಲಿ ನಿಮ್ಗೆ ಏನು ಮೆಸೇಜ್ ಕೊಡ್ತಿದೆ ಅಂದರೆ, ಎಷ್ಟೋ ಜನಕ್ಕೆ ನೀವು ಟೈಮ್ ಪಾಸ್ಗೆ ಬಿಸ್ಕೆಟ್ ಆಗಬೇಡಿ. ಓಕೆ, ಟೈಮ್ ಪಾಸ್ಗೆ ಅವರು ನಿಮ್ಮ ಹತ್ರ ಬರುವಂಥದ್ದು, ಸುಮ್ಮನೆ ನೀನೇನೋ ಗೈಡೆನ್ಸ್ ಕಾರ್ಡ್ ಕೊಟ್ಟು ತೋರಿಸ್ತೀಯಾ, ನೀನೇನೋ ಹೀಲ್ ಮಾಡ್ತೀಯಾ, ನೀನೇನೋ ಫ್ರೀಯಾಗಿ ಅಡ್ವೈಸ್ ಮಾಡ್ತೀಯಾ ಅಂತ ನಿಮ್ಮನ್ನು ಯೂಸ್ ಮಾಡ್ಕೊಳ್ಳೋವಂಥವ್ರು ಜಾಸ್ತಿ ಜನ ಇದ್ದಾರೆ ನಿಮ್ಮ ಸುತ್ತ. ಅವರನ್ನು ಐಡೆಂಟಿಫೈ ಮಾಡಿ ಅವರನ್ನು ನಿಮ್ಮ ಜೀವನದಿಂದ ತೆಗೆದು ಹಾಕೋದು ತುಂಬ ಉತ್ತಮ. Carrot, beautiful carrot. So ನಿಮ್ಮ ವೆಯ್ಟ್ ಲಾಸ್ ಕಡೆಗೆ ಗಮನ ಹರಿಸಿ. ನಿಮ್ಮ Manage diet is most important. ಹಾಗೆಯೇ ಕ್ಯಾರೆಟ್ ನೀವು ನೋಡ್ಬೋದು, ಮೇಲ್ಗಡೆ ನಮ್ಗೆ ಇಷ್ಟೇ ಕಾಣುತ್ತೆ ಸೊಪ್ಪು, ಒಳಗಡೆ ಅದು ಎಷ್ಟು ಆಳವಾಗಿ ಬೆಳೆದಿದೆ ಅನ್ನೋದು ಕ್ಯಾರೆಟ್ ಅದನ್ನು ತೆಗೆದಾಗಲೇ ಗೊತ್ತಾಗೋದು. ಅದೇ ರೀತಿ ನೀವೀಗ ಜನಗಳಿಗೆ ಕಾಣಿಸ್ತಾ ಇರೋದು ಇಷ್ಟೇ. 2026ರಲ್ಲಿ ನಿಮ್ಮ ಪರ್ಫಾರ್ಮೆನ್ಸ್ ಏನಿದೆಯೋ, ನಿಮ್ಮ ಔಟ್ಪುಟ್ ಏನಿದೆಯೋ ಅದನ್ನು ನೀವು ಕಂಪ್ಲೀಟಾಗಿ ಜನರಿಗೆ ತೋರಿಸ್ತೀರಾ. ಚಾಕ್ಲೇಟ್ ಅಗೇನ್, ನೀವು ತುಂಬ ಸ್ವೀಟೆಸ್ಟ್ ಕ್ಯೂಟೆಸ್ಟ್ ಪರ್ಸನ್ಸು. ಸೊ ನಿಮ್ಮ ಜೀವನದಲ್ಲಿ ಆಗುವಂತಹ ಸಿಹಿಯಾದ ಕ್ಷಣಗಳನ್ನು ತುಂಬ ಜನ ಜೊತೆಗೆ ಹಂಚ್ಕೋತಾ ಇದ್ದೀರಾ ಇನ್ ಜನವರಿಯಿಂದ. ಸಿ ಅನ್ನುವಂಥದ್ದು C Y G J I C I ಬಂದಿದೆ. ಇದು ನಿಮ್ಮ ಲೆಟರ್ ಫಸ್ಟ್ ಅಕ್ಷರ ಆಗಿರಬಹುದು, ಅಥವಾ ಐಯಿಂದ important, integrity, ice, ice cream, I catch, ಅದನ್ನು ಐಸ್ ಕ್ರೀಮ್ ಬರಬಹುದು. ಸಿಯಿಂದ ಕ್ರಿಯೇಟಿವಿಟಿ, ಕೆರಿಯರ್, ಕಂಪ್ಲೀಷನ್ ಬರಬಹುದು. ಜೆಯಿಂದ ಜಾಕ್ಪಾಟ್, ಜಾಲಿ ಬರಬಹುದು. ಜಿಯಿಂದ ಗಂಗಾ, ಗಂಗಾ ದೇವಿಯ ಆಶೀರ್ವಾದ ಅಥವಾ ಗ್ಯಾಂಗ್ಸ್ಟರ್. <laughs> ವೈಯಿಂದ ಯೋ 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 ಯೋ, ವೈಯಿಂದ ಆ್ಯಂಡ್ ಸಿ ಆಯಿತು. ಸೊ ಈ ಲೆಟರ್ಸಿಂದ ನಿಮ್ಮ ಒಂದು ಬೆಸ್ಟ್ ವಿಶಸ್ ಅಥವಾ ಚಾನ್ಸ್ ಅಥವಾ ಒಂದು ಗುಡ್ ಅಪಾರ್ಚುನಿಟಿ ನಿಮ್ಗೆ ಸಿಗ್ತಾ ಇರ್ಬೋದು. ಪೈಲ್ ನಂಬರ್ 3, ಈ ಒಂದು ರೀಡಿಂಗ್ ನಿಮಗೋಸ್ಕರ ಆಗಿತ್ತು. Thank you, all the best.